ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಕೇವಲ ಆರು ವರ್ಷವಲ್ಲ, ಮೂರು ವರ್ಷದ ಮಕ್ಕಳಿಗೂ ಬಸ್ನಲ್ಲಿ ಟಿಕೆಟ್ ಕೊಡಲೇಬೇಕು. ಬಡ ಕುಟುಂಬಗಳಿಗೆ ಈಗ ಬಸ್ ಪ್ರಯಾಣವೇ ಕಷ್ಟವಾಗಿದೆ. ಹೌದು, ಸರ್ಕಾರ ಹೊಸ ನಿಯಮವನ್ನ ಹೊರಡಿಸಿದೆ. ಮೂರು ವರ್ಷದ ಪುಟಾಣಿಗೂ ಟಿಕೆಟ್ ಕಡ್ಡಾಯ ಅಂತ. ಆದರೆ ಈ ನಿಯಮ ಏನು, ಯಾಕೆ ಈ ರೀತಿಯ ಹೊಸ ವ್ಯವಸ್ಥೆ ತರಲಾಗಿದೆ, ಎಲ್ಲವನ್ನೂ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೇನೆ. ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಮೊದಲಿಗೆ ಹಿಂದಿನ ನಿಯಮ ಏನಿತ್ತು? ಹಿಂದೆ ಆರು ವರ್ಷಕ್ಕಿಂತ ಕಡಿಮೆ ಮಕ್ಕಳಿಗೆ ಉಚಿತ ಪ್ರಯಾಣವಿತ್ತು. ಆರರಿಂದ ಹನ್ನೆರಡನೇ ವಯಸ್ಸಿನವರೆಗೂ ಅರ್ಧ ಟಿಕೆಟ್ ನೀಡಲಾಗ್ತಾ ಇತ್ತು. ಆದರೆ ಈಗ ವಯಸ್ಸು ನೋಡಲ್ಲ, ಎತ್ತರವನ್ನ ನೋಡ್ತಾರೆ. ಮಗು ಮೂರು ಅಡಿ ಎತ್ತರ ಇದ್ದರೆ ವಯಸ್ಸು ಮೂರು ವರ್ಷವಾದರೂ ಅರ್ಧ ಟಿಕೆಟ್ ಕೊಡಲೇಬೇಕು. ಬಸ್ನ ಮಧ್ಯಭಾಗದಲ್ಲಿ ಮೂರು ಅಡಿ ಮತ್ತು ನಾಲ್ಕು ಅಡಿ ಗುರುತು ಹಾಕಲಾಗಿದೆ. ನಿರ್ವಾಹಕರು ಮಕ್ಕಳನ್ನು ಅಲ್ಲಿ ನಿಲ್ಲಿಸಿ ಎತ್ತರ ಅಳೆಯುತ್ತಾರೆ. ಪೋಷಕರು ಮಗುವಿನ ವಯಸ್ಸು ಚಿಕ್ಕದು ಎಂದರೂ ನಂಬೋದಿಲ್ಲ. ಇದರಿಂದ ಜಗಳ, ತಕರಾರು, ಪ್ರಯಾಣಿಕರಿಗೆ ತೊಂದರೆ ಆಗ್ತಿದೆ. ಬೆಂಗಳೂರು, ಮೈಸೂರು, ಧಾರವಾಡ, ಮಡಿಕೇರಿ ಇಂತಹ ದೂರದ ಪ್ರಯಾಣಗಳಲ್ಲಿ ನೂರೈವತ್ತರಿಂದ ಮುನ್ನೂರು ರೂಪಾಯಿವರೆಗೆ ಟಿಕೆಟ್ ದರವಿರುತ್ತೆ. ಮಕ್ಕಳಿಗೂ ಅರ್ಧ ಟಿಕೆಟ್ ಅಂದರೆ ಎಪ್ಪತ್ತೈದರಿಂದ ನೂರೈವತ್ತು ರೂಪಾಯಿ ಖರ್ಚು. ಇದು ಚಿಕ್ಕ ವಿಷಯವೇ ಅಲ್ಲ, ಇದು ಬಡವರಿಗೆ ದೊಡ್ಡ ತಲೆನೋವಾಗಿದೆ. ಹಾಗಿದ್ರೆ ಈ ನಿಯಮದ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಾಮೆಂಟ್ ನಲ್ಲಿ ಬರೆದು ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.